ಪ್ರಿಯಾಂಕರ್ಗೆ ಅವರು ತಾತ್ನ ಮುತ್ತಾತ್ನವರು ಅವ್ರ ಇವ್ರನ್ನೆಲ್ಲ ರಜಾಕರ್ ಅವರು ಬೆಂಕಿ ಇಟ್ಟು ಸುಟ್ಟಾಕಿರ್ತಕ್ಕಂಥ ಮರ್ತೋಗ್ರಿ ಅವರು ಇವತ್ತು ಪ್ರಿಯಾಂಕ್ ಖರ್ಗೆ ರಾಹುಲ್ ಹೇಳಿ ಅವ್ರ ಮನೇಲಿ ಹೆಸರು ಇಟ್ಕೊಂಡು ಸೋನಿಯಾ ಗಾಂಧಿ ಅವ್ರನ್ನ ರಾಜೀವ್ ಗಾಂಧಿ ಅವ್ರನ್ನ ಆ ಪ್ರಿಯಾಂಕ್ ಅನ್ನೋದು ಅವ್ರ ಮಗಳ ಹೆಸರು ಇವ್ರು ಗಂಡು ಮಕ್ಕಳಿಗೆ ಇಟ್ಟವ್ರೆ ಆಯ್ತಲ್ಲ ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ ಆ ಪ್ರಿಯಾಂಕ್ ಅವ್ರಿಗೆ ದೇಶದ ಪರವಾಗಿರ್ತಕ್ಕಂಥವ್ರಿಗೆ ಸಪೋರ್ಟ್ ಮಾಡಿ ಸರಿ ಹೋಗುತ್ತೆ ಇಲ್ಲಾದ್ರೆ ಮುಂದಿನ ನಿಮ್ಮ ತಂದೆಗೆ ಇವತ್ತು ಹಿಂದಿನ ಬಾಗ್ಲಿಂದ ಬಂದಿರೋ ರಾಜ್ಯಸಭಾ ಮೆಂಬರ್ ಆಗಿ ನಿಮ್ಮ ರಾಜ ಲೆಕ್ಕಾಚಾರದಲ್ಲಿ ನೋಡ್ತಾರೆ ಜನ ದೇಶ ಪರವಾಗಿ ನಿಮ್ ನೀವು ಯಾವುದೇ ಪಾರ್ಟಿಯಲ್ಲಿ ದೇಶದ ವಿಷಯ ಬಂದಾಗ ನೀವು ರಾಜಕಾರಣ ಎಲೆಕ್ಷನ್ ಟೈಮಲ್ಲೇ ಯಾಕೆ ಬಾಂಬ್ ಬಾಂಬ್ಲಷ್ಟ ಆಗಿದೆ ಅಂತ ಸಿದ್ದರಾಮಯ್ಯ ಅವ್ರು ಸರ್ ಅದು ಸಿದ್ದರಾಮಯ್ಯವ್ರನ್ನೇ ಕೇಳಬೇಕು ಸಿದ್ದರಾಮಯ್ಯ ಅವ್ರಿಗೆ ಬಗ್ಗೆ ಗೊತ್ತು ಅದಕ್ಕೋಸ್ಕರ ಅವ್ರು ಏನ್ ಕೇಳಿದಾರೆ ಅದ್ರ ಆನ್ಸರ್ ಅವ್ರ ಹತ್ರನೇ ಇದೆ ಯಾಕಂದ್ರೆ ಅವರೇ ಎಲ್ಲ ಅವ್ರು ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥದ್ದು ಅದಕ್ಕೋಸ್ಕರ ಸಿದ್ದರಾಮಯ್ಯ ಹತ್ರನೇ ಆನ್ಸರ್ ಸಿಗ ಏರ್ಪೋರ್ಟ್ ಅಲ್ಲಿ ಈಗ ನಾವು ಏರ್ಪೋರ್ಟ್ ಅಲ್ಲಿ ನಮಾಜ್ ಮಾಡಿರೋ ನಮ್ಮಲ್ಲಿ ಈ ದೇಶದ ಬಹುಸಂಖ್ಯಾತರಿಗೆ ಮುಕ್ ಕೋಟಿ ದೇವರುಗಳಿದೆ ನಾವು ಅಳಗಿಡ ಅಲ್ಲಿರೆಲ್ಲ ಹೋಗಿ ಏನೇಳ್ರಿ ನಾವು ಅಲ್ಲಿ ಗಣೇಶ ದೇವಸ್ಥಾನ ಕಟ್ಕೊಂಡ್ರೆ ವೆಂಕಟಸ್ವಾಮಿ ದೇವಸ್ಥಾನ ಕಟ್ಕೊಡ್ರಿ ಆ ದೇವಸ್ಥಾನ ಕಟ್ಕೊಂಡ್ರಿ ಈ ದೇವಸ್ಥಾನ ಕಟ್ಕೊಡ್ರಿ ಅಂತ ಹೇಳ್ತೀರಿ ಅವ್ರಿಗೆ ನಮಗ್ ಮಾಡಕ್ ಬಿಟ್ಟಾಗ ನಾವು ಪ್ರೇಯರ್ ಮಾಡಕ ಅಲ್ಲಿ ನೋಡಕ್ಕೆಲ್ಲ ಪರ್ಮಿಷನ್ ಕೊಡಬೇಕಲ್ಲ ಏರ್ಪೋರ್ಟ್ ಅಲ್ಲಿ ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಾವು ಆ ತರ ಕೆಲಸ ಮಾಡ್ತೀರಿ ಈ ದೇಶದಲ್ಲಿ ಇರ್ತಕ್ಕಂಥವ್ರಿಗೆಲ್ಲ ಅಡಿಯಲ್ಲಿ ಒಂದೇ ಹಕ್ಕು ಇದೆ ಅದಕ್ಕೋಸ್ಕರ ಅವ್ರ ಮಸೀದಿಯಲ್ಲಿ ಎಲ್ಲಿ ಈದ್ ಅಲ್ಲಿ ನಮಾಜ್ ಮಾಡ್ಕೊಬೇಕಾದ್ರೆ ಮಾಡ್ಕೊಂಡು ನಮ್ದೇನು ಅಭ್ಯರ್ಥಿ ಅಲ್ಲಿ ನಮ್ಮ ಅಣ್ಣ ಅವರು ದೇಶಕ್ಕೆ ಪರವಾಗಿ ಅದು ಬಿಟ್ಟು ಎಲ್ಲಂದ್ರೆ ಅಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಏನು ಇವರು ಪ್ರಮಾದ್ ಮಾಡೋದು ಇನ್ನೊಂದು ಮತ್ತೆ ಮಾಡ್ತಾರೆ ಇದು ನಿಜಕ್ಕೂ ಇದು ಸರಿ ಇಲ್ಲ ಅದಕ್ಕೆ ಇದು ಆರ್ ಎಸ್ ಎಸ್